ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ 1:1 ರಿಸಲ್ಟ್ ಪ್ರಕಟವಾದವ್ರದ್ದು ಕೌನ್ಸಿಲಿಂಗ್ ಯಾವ ರೀತಿ ಇರುತ್ತೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಕಡ್ಡಾಯವಾಗಿ ಬೇಕ್ರಿ, ಅದಕ್ಕಾಗಿ ನಾವು ಹೇಳೋ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇಲ್ಲಪ್ಪ ಅಂದ್ರೆ ಆದಷ್ಟು ಬೇಗ ತೆಗೆಸೋಳ್ರಿ. ಕೌನ್ಸಿಲಿಂಗ್ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗ್ತದೆ. ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ಮೆಸ್ಕಾಮು, ಹೆಸ್ಕಾಮು, ಬೆಸ್ಕಾಮು ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಕೌನ್ಸಿಲಿಂಗ್ದು ಅಪ್ಡೇಟನ್ನು ನೀಡ್ತಾ ಹೋಗ್ತೀವಿ ರೀ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಯಾವುದೇ ಒಂದು ರಿಸಲ್ಟನ್ನು ಬಿಟ್ಟರೆ ಅಥವಾ ಯಾವುದೇ ಒಂದು ನೇಮಕಾತಿ ಆದರೆ ಎಲ್ಲರಿಗಿಂತ ಮೊದಲು ನೋಡಬೇಕಾಗಿತ್ತಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಆದಷ್ಟು ಜಾಯ್ನ್ ಆಗಿ.
ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆ ಅಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು 70 to 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದು ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA, FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA, FDA, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರದ ನೋಟ್ಸ್ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ 6 to 10 ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂದ್ರೆ 6 to 10 basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ನಿಮಗೀಗ ಆಲ್ರೆಡಿ ಗೊತ್ತೈತ್ರಿ, ಈಗ ಒಂದಿಷ್ಟು ಕಂಪನಿಗೆ ಸಂಬಂಧಿಸಿದಂತೆ ರಿಸಲ್ಟನ್ನು ಪ್ರಕಟ ಮಾಡ್ಯಾರ್ರಿ. 1:1 ಒಂದಿಷ್ಟು ಉಳಿದ ಕಂಪ್ನಿದು ರಿಸಲ್ಟ್ ಕೂಡ ಐತಿ. ಅದು ರಿಸಲ್ಟನ್ನು ಯಾವಾಗ ಬಿಡ್ತಾರತ್ತ ಅದನ್ನು ಕೂಡ ಕೊನೆಯದಾಗ ಹೇಳ್ತೇವೆ ರೀ. ಹಾಗಿದ್ರೆ ಮೊದಲಿಗೆ ಕೌನ್ಸ್ಲಿಂಗ್ ಯಾವ ರೀತಿ ಇರ್ತದೆ ರೀ ಸ್ನೇಹಿತರೆ? ಮೊದಲಿಗೆ ಬಂದು ಕೌನ್ಸ್ಲಿಂಗ್ಗೆ ಅಂತ ಸಂಬಂಧಿಸಿದಂತೆ ಅಮೌಂಟನ್ನು ಕಟ್ಟೋದಿರ್ತದೆ ರೀ. ಲಾಸ್ಟ್ ಟೈಮಿನ 200 ರೂಪಾಯಿ ಕಟ್ಟಿಲ್ಲ, ಅದನ್ನು ಅಮೌಂಟನ್ನು ಕಟ್ಟಬೇಕು. ಆ ಅಮೌಂಟ್ ಕಟ್ಟಿದ ಮೇಲೆ ನಿಮ್ಗೆ ಕೌನ್ಸ್ಲಿಂಗ ಕರೀತಾರೆ. ಕೌನ್ಸ್ಲಿಂಗ್ ಹೋಗಬೇಕಾದ್ರೆ ಪ್ರತಿಯೊಬ್ಬರು ಕೂಡ ನಿಮ್ಮದು ಯಾವುದೇ ಒಂದು ಕ್ಯಾಟಗರಿ ಇರಲಿ, 2A ಇರಲಿ, 2B ಇರಲಿ, ಥರ್ಡ್ ಎ, ಥರ್ಡ್ ಬಿ, ಯಾವುದೇ ಒಂದು ಕ್ಯಾಟಗರಿ ಇರಲಿ, ನೀವು ಎದರಲ್ಲಿ ಆಯ್ಕೆ ಆಗಿದ್ದೀರಂತ ನೋಡ್ಕೋಬೇಕ್ರಿ. ಎದರಲ್ಲಿ ಆಯ್ಕೆ ಆಗಿರ್ತಾರಲ್ಲ ಅವೆಲ್ಲ ಡಾಕ್ಯುಮೆಂಟ್ಸ ನೋಡ್ಬೇಕ್ರಿ. ಉದಾಹರಣೆಗೆ ಈಗ ನೋಡಿರಿ, ನೀವೇನಾದರೂ 2A ಅಭ್ಯರ್ಥಿ ಆಗಿದ್ದು 2A ಗ್ರಾಮೀಣದಲ್ಲಿ ಆಯ್ಕೆ ಆಗಿದ್ದಂದ್ರೆ ಇಲ್ಲಿ ಕಾಸ್ಟ್ ಇನ್ಕಮು ಮತ್ತು ಅದೇ ರೀತಿ ನಿಮ್ಮದು ಗ್ರಾಮೀಣ ಮಾಧ್ಯಮದಲ್ಲಿ ನೀವು ಕಲ್ತಿರೋದು 1ನೇತಿಂದ 10ನೇ ತರಗತಿ ಮಟ್ಟ ಅದು ಸರ್ಟಿಫಿಕೇಟ್ ಕಡ್ಡಾಯವಾಗಿ ಬೇಕ್ರಿ. ಅದೇ ರೀತಿ PDP ಒಳಗೆ ಆಯ್ಕೆ ಇದ್ದರೆ PDP ಅಂದ್ರೆ ಮುಳುಗಡೆ ಪ್ರಮಾಣ ಪತ್ರ ಅಥವಾ ಯೋಜನಾ ನಿರಾಶ್ರಿತ ಅಂತ ಕೂಡ ಕರೀತಾರೆ. ಇನ್ನು ಅದೇ ರೀತಿ ಮತ್ತೆ PS ಅಥವಾ ಹ್ಯಾಂಡಿಕ್ಯಾಪ್ನಲ್ಲಿ ಆಯ್ಕೆ ಆಗಿದ್ರಂದ್ರೆ ಆ ಪ್ರಮಾಣ ಪತ್ರ ಬೇಕು. ಅದೇ ರೀತಿ ನಿಮ್ಮದು ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆ ಆಗಿದೆ ಅಂದ್ರೆ ಯಾವುದೇ ರೀತಿ ಬೇಕಾಗಿಲ್ಲ ರೀ. ನಿಮ್ದು ಯಾವುದೇ ರೀತಿಯ ಕಾಸ್ಟ್ ಇನ್ಕಮ್ ಅವಶ್ಯಕತೆ ಇಲ್ಲ ರೀ. ಮತ್ತು ಕೇವಲ GM list direct ಆಯ್ಕೆ ಆಗಿದ್ರಂದ್ರೆ ಯಾವುದೇ ಕ್ಯಾಟಗರಿದಿಲ್ಲ, ಇಲ್ಲಿ ಯಾವುದೇ ಮೀಸಲಾತಿನ ಕೋರಿಲ್ಲ, ನಿಮ್ದು ಯಾವುದೂ ಇದನ್ನು ಬೇಕಾಗಿಲ್ಲ ರೀ. ಜಸ್ಟ್ SSLC marks card, ನಿಮ್ದು ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು ರೀ.
ಓಕೆ, ಆಯ್ತಲ್ಲ. ಇದ್ರ ಜೊತೆಗೆ ಸ್ನೇಹಿತರೆ, ಮತ್ತೀಗ ಕೌನ್ಸ್ಲಿಂಗ್ ಹೋಗುವಾಗ ಆದಷ್ಟು ಒಂದು ಪಾಸ್ಬುಕ್ಕನ್ನು ಇಟ್ಕೊಂಡವ್ರಿ. ಪಾಸ್ಬುಕ್ ಏನಾದರೂ ಇಲ್ಲಪ್ಪ ಅಂದ್ರೆ ನಡೀತದೆ, ಬಟ್ ಅವ್ರು ಮುಂದೆ ಮಾಡಿಸೋತಾರೆ ರೀ. ಯಾವ್ದು ಅಕೌಂಟ್ ಮಾಡಿಸ್ಬೇಕು ನಿಮ್ಗೆ, SBI ಅಥವಾ ಬಟ್ ನ್ಯಾಷನಲ್ ಬ್ಯಾಂಕ್ ಮಾಡಿಸ್ ಅಂತ ಹೇಳ್ತಾರೆ. ಇದ್ರ ತೊಗೊಂಡು ಹೋಗ್ರಿ. ಇರ್ಲಿಕ್ಕಂದ್ರೆ ಅವ್ರು ಮಾಡಿಸಿ ಹೇಳ್ತಾರೆ, ಮಾಡಿಸೋರು ಅಂತ ಹೇಳ್ತಾರೆ, ಅವಾಗ ಮಾಡಿಸ್ರಿ. ಹಾಗಿದ್ರೆ ಕೌನ್ಸ್ಲಿಂಗ್ ಯಾವ ರೀತಿ ನಡೀತದೆ ಸ್ನೇಹಿತರೆ? ಇಲ್ಲಿ ನೋಡಿರಿ, ಕೌನ್ಸ್ಲಿಂಗು ಈಗ ರಿಸಲ್ಟ್ ಏನು ಬಿಟ್ಟಿರ್ತಾರಲ್ಲ, 2Aಗೆ ಇಷ್ಟು, 2Bಗೆ ಇಷ್ಟು ಅಂತೇಳಿ. ಇಲ್ಲಿ ನೋಡಿರಿ, 95, 92, 93 ಹಿಂಗೇನಿರುತ್ತಲ್ಲ, ಸೀರಿಯಲ್ ವೈಸ ಕರೀತಾರೆ. ಈಗ ನೀವೇನಾದರೂ ಹೆಸ್ಕಾಮ್ ಅಭ್ಯರ್ಥಿ ಆಗಿದ್ರಂದ್ರೆ, ಹೆಸ್ಕಾಮ್ದು ಏನೇನೆಲ್ಲ ಒಂದು ಏಳೆಂಟು ಜಿಲ್ಲೆ ಏನು ಬರ್ತಾವಲ್ಲ, ಈ 8 ಜಿಲ್ಲೆ ಒಳಗೆ ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ ಅವ್ರ ಕಡೆ ಲಿಸ್ಟ್ ಇರ್ತದೆ. ಫಸ್ಟ್ ಈಗ 95 ಅದಾವ ಫಸ್ಟ್ ಹೋಕನ್ರಿ, ಆಮೇಲೆ 93, 92 ಹಿಂಗೆ ಈ ರೀತಿ ಇರ್ತದೆ ರೀ. ನಿಮ್ಗೆ ಹೆಸ್ಕಾಮ್ ಒಳಗೆ ನಿಮ್ಮ ಊರಿಗೇನೆ ಬೇಕಾಗಿತ್ತು ಅಂದ್ರೆ ಇಂಪಾರ್ಟೆಂಟ್ ಏನು ಬೇಕಪ್ಪ ಅಂದ್ರೆ, ನಂದು ಹೆಸ್ಕಾಮ್ ಒಳಗೆ ಬಾಗಲಕೋಟೆ ಬರ್ತೈತೆ ರೀ, ನನಗೆ ಬಾಗಲಕೋಟೆ ಪೋಸ್ಟ್ ಬೇಕಂತ ಯಾವಂತನ 95 ಇದ್ದವಂದು ಬಾಗಲಕೋಟೆ ಇದು ಗದ್ನಿಕೆರೆ ಸರ್ಕಲ್ ಅಂತ ತಿಳ್ಕೊರಿ, ಗದ್ನಿಕೆರೆ ಸರ್ಕಲ್ಗೆ ಬೇಕಂತ ಅನ್ಕೋತಾನ. ಒಬ್ಬ ಇನ್ನೊಬ್ಬ 92 ಅದವನು ಅದ ಬೇಕಂತಾನ. ಅಲ್ಲಿ ಇರೋದು ಪೋಸ್ಟ್ ಒಂದೇ ರೀ, ಪವರ್ ಮ್ಯಾನ್ ಇರೋದು, ಜೂನಿಯರ್ ಪವರ್ ಮ್ಯಾನ್ ಇರೋದು ಒಂದೇ ಪೋಸ್ಟ್ ಖಾಲಿ ಇರ್ತೈತಿ. ಅವಾಗ 95 ಇದ್ದ ಅಭ್ಯರ್ಥಿ ಏನಾದರೂ ನಿಮ್ಮದು ಬಾಗಲಕೋಟೆ ಒಳಗೆ ಗದ್ನಿಕೇರಿ ಸರ್ಕಲ್ಗೆ ಏನಾದರೂ ಆ ಅಭ್ಯರ್ಥಿ ತೊಗೊಂಡಂದ್ರೆ ಆ ಪೋಸ್ಟು ಪಿಲ್ಲಪ್ ಆತ್ರಿ. ಆ ಪೋಸ್ಟ್ ಅಲ್ಲಿಂದ ನಿಮ್ಗೆ ನೆಕ್ಸ್ಟ್ ಬಂದ ಅಭ್ಯರ್ಥಿಗೆ ಸಿಗಂಗಿಲ್ಲ ರೀ. ನೆಕ್ಸ್ಟ್ ಏನಿರುತ್ತಲ್ಲ, ಉಳಿದ ಏನೇನು ಇರುತ್ತಲ್ಲ ಬೇರೆ ಬೇರೆ ವಿಲೇಜ್ಗೆ, ಅದ ವಿಲೇಜಲ್ಲಿ ಹೇಳ್ತಾರೆ, ಇಷ್ಟೆಲ್ಲ ವಿಲೇಜ್ ಅದ, ನಿನಗೆ ಯಾವ ವಿಲೇಜ್ ಬೇಕು, ನೀ ಯಾವ್ದನ್ನ ಆಯ್ಕೆ ಮಾಡ್ಕೋತಿ ಮಾಡ್ಕೊ ಅಂತ ಹೇಳ್ತಾರೆ. ಜಾಸ್ತಿ ಸ್ಕೋರ್ ಇದ್ದವ್ರು ಏನಿರುತ್ತಲ್ಲ ತಮಗೆ ಬೇಕಾಗಿದ್ದನ್ನು ತೊಗೋತಾರೆ ರೀ. ಈ ಕಡಿಮೆ ಸ್ಕೋರ್ ಇದ್ದವ್ರಿಗೆ ಉಳಿದಿರೋ ಹಳ್ಳಿ ಅಥವಾ ಒಂದು ಸರ್ಕಲ್ಗೆ ಸಂಬಂಧಿಸಿದಂತೆ ಏನಿರ್ತದಲ್ಲ, ಡಿವಿಷನ್ ಅಂತಾರೆ, ಡಿವಿಷನ್ಗೆ ಸಂಬಂಧಿಸಿದಂತೆ ಏನಿರುತ್ತಲ್ಲ ಅಲ್ಲಿಗೆ ನಿಮ್ಮದು ಪೋಸ್ಟ್ ಏನು ಖಾಲಿ ಇರ್ತದ ಆ ಪೋಸ್ಟಿಗೆ ನೀವು ಹೋಗ್ಬೇಕಾಗ್ತದ. ಇಲ್ಲಿ ಹೆಚ್ಚಿನ ಸ್ಕೋರ್ ಆದವ್ರಿಗೆ ಇಲ್ಲಿ ಹೆಚ್ಚಿನ ಆದ್ಯತೆ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಇಬ್ಬರು ವರ್ಕ್ ಮಾಡೋದ ಸ್ಯಾಲ್ರಿ ಸೇಮ್ ಇರುತ್ತೆ, ಬಟ್ ನಿಮ್ಗೆ ಬೇಕಾದ ಲೊಕೇಶನ್ ಬೇಕಂದ್ರೆ ಹೆಚ್ಚಿನ ಸ್ಕೋರ್ ಯಾರಿಗೆ ಇರುತ್ತಲ್ಲ ಅವ್ರದ್ದು ಇಲ್ಲಿ ನಮ್ಗೆ ಬೇಕಾದ ಸ್ಥಳಕ್ಕೆ ಸಿಗ್ತದೆ ರೀ. ಒಬ್ಬೊಬ್ಬರು ನಮ್ಮ ಬಾಗಲಕೋಟೆ ಬೇಡಪ್ಪ, ನನಗೆ ಹುಬ್ಬಳ್ಳಿನ ಬೇಕು, ಹುಬ್ಬಳ್ಳಿ ಸಿಟಿಯಾಗ ಬೇಕನ್ನೋರು ಇರ್ತಾರೆ ರೀ. ಅವ್ರು ತಮಗೆ ಎಲ್ಲಿ ಬೇಕಾಗತ್ತಲ್ಲ ಅಲ್ಲಿ ತೊಗೋತಾರೆ ಹೈಯೆಸ್ಟ್ ಸ್ಕೋರ್ ಇದ್ದಾರೆ. ಕಡಿಮೆ ಇದ್ದವರು ನೆಕ್ಸ್ಟ್ ನಿಮ್ಮ ಪೋಸ್ಟ್ ಎಲ್ಲಿರುತ್ತಲ್ಲ, ಖಾಲಿ ಎಲ್ಲಿರುತ್ತೋ ಅಲ್ಲಿ ತೊಗೋಬೇಕಾಗ್ತದೆ ರೀ. ಇದು ಬಂದು ನಿಮ್ಮದು ಕೌನ್ಸಿಲಿಂಗ್ದಾಗ ಕೇಳೋದು ಇದನ್ನ ರೀ. ಒನ್ ಬೈ ಒನ್ ಒಬ್ಬರನ್ನ ಕರೀತಾರ, ಅಲ್ಲಿ ಇರ್ತಾರೆ. ಒನ್ ಬೈ ಒನ್ ಒಬ್ಬರು ಕರೀತಾರೆ, ಡಾಕ್ಯುಮೆಂಟ್ಸ್ ನೋಡ್ಕೋತಾರೆ. ಡಾಕ್ಯುಮೆಂಟ್ಸ್ ನೋಡಿ ನಿಮ್ದು ಯಾವ ಲೊಕೇಶನ್ ಬೇಕಪ್ಪ ಅಂತ ಕೇಳ್ತಾರೆ. ಆ ಲೊಕೇಶನ್ಗೆ ಹಾಕೋದ್ರಿ, ಹೋಗೋದು. ನಿಮ್ಮದು ಜಾಯ್ನಿಂಗ್ ಲೆಟ್ರನ್ನ ಆಮೇಲೆ ಬಿಡ್ತಾರೆ. ಜಾಯ್ನಿಂಗ್ ಲೆಟ್ರದ್ದು ಕೂಡ ಒಂದು ನೆಕ್ಸ್ಟ್ ವೀಡಿಯೋದಾಗ ಜಾಯ್ನಿಂಗ್ ಲೆಟರ್ದಾಗ ಏನೇನೆಲ್ಲ ಇರ್ತಾವೆ, ಏನೇನೆಲ್ಲ ಕರ್ತವ್ಯಗಳು ಇರ್ತಾವೆ, ಎಷ್ಟು ವರ್ಷಕ್ಕೆ ಟ್ರಾನ್ಸ್ಫರ್ ಆಗುತ್ತಾ, ಅದ್ರ ಜೊತೆಗೆ ಸ್ಯಾಲ್ರಿ, ಬೇಸಿಕ್ ಸ್ಯಾಲ್ರಿ ಎಷ್ಟು, ಗ್ರಾಸ್ ಎಷ್ಟು ಬರುತ್ತೆ, ಎಲ್ಲ ಪ್ರತಿಯೊಂದು ಕೂಡ ತಿಳಿಸ್ತೀನಿ. ಜಾಯ್ನಿಂಗ್ ಲೆಟ್ರ್ ಕೂಡ ಇರ್ತದೆ ರೀ. ತಿಳಿತಲ್ಲ? ಕೌನ್ಸಿಲಿಂಗ್ ಬಗ್ಗೆ ತಿಳಿಸತ್ತೆ ಹೇಳಕತ್ರಿ. ಕೌನ್ಸಿಲಿಂಗ್ ಇದೇ ರೀತಿ ಇರ್ತದೆ ರೀ. ಕೌನ್ಸಿಲಿಂಗ್ದಾಗ ಏನಿದು 1:1ಗೆ ಆಯ್ಕೆ ಆದ್ರೆ ನೀವು ಜಾಬ್ ಆದಂಗೆ ರೀ. ಬಟ್ ನಿಮ್ಗೆ ಬೇಕಾದ ಲೊಕೇಶನ್ ಬೇಕಂದ್ರೆ ಸ್ವಲ್ಪ ಸ್ಕೋರ್ ಜಾಸ್ತಿ ಅದ ಸಿಗ್ತದೆ ರೀ. ಇಲ್ಲಾಂದ್ರೆ ಅವರು ಉಳ್ದಿದ್ದಂತೂ ಇದ್ದೇ ಇರ್ತಾವೆ ರೀ, ಆ ಪ್ಲೇಸಿಗೆ ಹೋಗಿ ವರ್ಕ್ ಮಾಡೋದು ರೀ.
ಅಲ್ಲಿ ಸೇಮ್ ಫ್ಯೂಚರ್ಸು, ಇಲ್ಲಿ ಸೇಮ್ ಫ್ಯೂಚರ್ಸು. ಆದ್ರೆ ನಿಮ್ಮ ಮನೆ ಪಣಿ ಏನಾರ ನಿಮ್ಮ ಲೊಕೇಶನ್ದಾಗ ಬರ್ತಿತ್ತಪ್ಪ ಅಂದ್ರೆ, ಈಗ ಹೆಸ್ಕಾಮ್ದಾಗ ಒಬ್ಬೊಬ್ರದ್ದು ಗದ್ನಿಕೆರೆ ಊರಾಗ ಮನೆ ಇರ್ತದೆ ರೀ, ಗದ್ನಿಕೆರೆ ಲೊಕೇಶನ್ ತೊಗೋತಿರ್ತಾರೆ. ಆಲ್ಮೋಸ್ಟ್ ಯಾರು ಅವ್ರ ಊರಿಗೆ ಅವ್ರ ಲೊಕೇಶನ್ ತೊಗೊಂಗಿಲ್ಲ. ಯಾಕಂತ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ, ಸೈಡ್ ಇನ್ಕಮ್ ಬರಂಗಿಲ್ಲ ಅವ್ರ ಊರಿಗೆ ಬಂದ್ರೆ. ಅದಕ್ಕಾಗಿ ಬೇರೆ ಬೇರೆ ವಿಲೇಜ್ಗೆ ತೊಗೋತಾರೆ. ಸೈಡ್ ಇನ್ಕಮ್ ಬೇಕನ್ನೋರು ತಮ್ಮ ಊರು ಬಿಟ್ಟ ತೊಗೋತಾರೆ, ತಿಳಿತಲ್ಲ? ನೀವು ಏನಾದರೂ ಹೋಗಿದ್ರಂದ್ರೆ ಸೈಡ್ ಇನ್ಕಮ್ ಬೇಕಪ್ಪ ಅಂದ್ರೆ, ಸೈಡ್ ಇನ್ಕಮ್ ಅಂದ್ರೆ ಏನು ರೀ? ಈಗ ಒಂದು ಯಾವುದೇ ಒಂದು ರೈತನ ಹೊಲಕ್ಕೆ ಹೋದ್ರೆ ತಿಳ್ಕೊರಿ, ಅವ TC ಕುಂದಿರ್ಸಿದ್ದ, ಟ್ರಾನ್ಸ್ಫಾರ್ಮರ್ ಕುಂದ್ರಸತ್ತೇಳಿ ನಿಮ್ಗೆ ಹೇಳ್ದ, ನೀವು ಬಂದ ಕುಂದ್ರಸ್ತೀರಿ, ಅದೇ ರೀತಿ ನೀವು ಮೋಟ್ರಕ್ಕೆ ಕನೆಕ್ಷನ್ ಕೊಟ್ಟೋಕಿರಿ. ಅವಾಗ ಏನು ಮಾಡ್ತಾನೆ ಅವ ರೈತ, ಇವ್ರು ಕರೆದ ತಕ್ಷಣ ನಮ್ಗೆ ಬರ್ಬೇಕಪ್ಪ ಅಂತೇಳಿ ಒಂದು 200 300 ಖುಷಿ ಕೊಡ್ತಾನೆ, ಚಾ ಕುಡ್ದೋರಿ ಸರ ಅಂತೇಳಿ. ಇದು ಖುಷಿ ಅಮೌಂಟ, ಅದ ಸೈಡ್ ಇನ್ಕಮ್ ಅಂತೇಳಿ ಹೇಳ್ತೀವಿ ರೀ. ಅದು ಖುಷಿ ಕೊಡೋ ಅಮೌಂಟ್ ರೀ. ಅದು ನೀವು ಅದ್ರ ಇಸ್ಕೊಂಡು ಇಸ್ಕೋಬೋದು, ಬಿಟ್ಟು ಬಿಡ್ಬೋದು, ಅದು ನಿಮ್ಗೆ ಬಿಟ್ಟ ವಿಷಯ. ಯಾಕಂದ್ರೆ ಯಾವುದೇ ಒಬ್ಬ ರೈತ ಅಲ್ಲಿ ಒಂದು ಅವ್ನ ಹೊಲ್ದಾಗ ಒಂದು ಖುಷಿ ಕೊಡೋ ವಿಷಯ ಮಾಡಿ ಹೋದ್ರಪ್ಪ ಅಂದ್ರೆ, ಖುಷಿ ಕೊಡೋದನ್ನು ಹಾಕಿ ಹೋದ್ರಂದ್ರೆ, ಯಾಕಂದ್ರೆ ನೀರಿಗೆ ಮುಖ್ಯವಾಗಿ ಕರೆಂಟ್ ಬೇಕೇ ಬೇಕು ರೀ. ಅದಕ್ಕಾಗಿ ಅವ್ರು ಮೋಟ್ರ್ ಚಲೋ ಮಾಡೋಕೆ ನೀವೆಲ್ಲ ರೆಡಿ ಮಾಡಿ ಕೊಟ್ಟೋದ್ರೆ ಒಂದು 100 200 ಅವ್ರ ಖುಷಿ ಎಷ್ಟು ಖುಷಿ ಕೊಡೋಣಂತೆ ಖುಷಿ ಕೊಡ್ತಾರೆ. ಬೇಕಾದ ಕಡೆ ಅಲ್ಲಿ ಇದೊಂದು ಜಾಬ್ ಅಂತಲ್ಲ, ಎಲ್ಲ ಕಡೆ ಅವ್ರ ಕೆಲಸ ಆದಮೇಲೆ ಖುಷಿ ಕೇಳಿದ್ರೆ ಖುಷಿ ಕೊಟ್ಟ ಕೊಡ್ತಾರೆ. ಇಷ್ಟ ಅಂತ ಗೆರೆ ಹಾಕಂಗಿಲ್ಲ ರೀ, ಅವ್ರು ಕೊಟ್ಟಷ್ಟು ಇಸ್ಕೊಂಬರೋದು ರೀ. ನಾನು ನೆಕ್ಸ್ಟ್ ನೋಡಿರಿ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರೆ ಈಗ ಉಳಿದಿದ್ದು ಬೆಸ್ಕಾಮ್ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ರಿಸಲ್ಟ್ ಯಾವಾಗ ಬರ್ತರಿ ಸ್ನೇಹಿತರೆ? ನಿನ್ನೆ ತನ್ನ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಅಧಿಕಾರಿಗಳನ್ನ ಕೇಳಿವ್ರಿ. ಆಲ್ರೆಡಿ ಕೇಳಿ ಅವ್ರು ಏನು ಹೇಳಿದ್ರಿ, ಈಗ ಇಲ್ಲಿ PH ಅಭ್ಯರ್ಥಿಗಳು ಏನಿರ್ತಾರಲ್ಲ ರೀ, ಸಿಕ್ಕಾಪಟ್ಟೆ ಜನ ರೀ ಡಾಕ್ಯುಮೆಂಟ್ಸ್ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟವ್ರು ಅದಾರ ರೀ. ಇದು ಒಂದೇ ಕಡೆ ಅಂತಲ್ಲ ರೀ, ಎಲ್ಲ ಕಡೆ ಇದೇ ರೀತಿ ನಡೆಯಾಕತ್ತೈತ್ರಿ. ಅದಕ್ಕಾಗಿ ಅವರು PH ಅಭ್ಯರ್ಥಿದು ಮೆಡಿಕಲ್ ಮುಗಿಯೋ ಮಟ್ಟ ನಿಮ್ದು ಫೈನಲ್ ಲಿಸ್ಟನ್ನು ಬಿಡಂಗಿಲ್ಲ ರೀ. ಫೈನಲ್ ಆದ್ರೆ ತಿಳ್ಕೊರಿ, 10 ಪೋಸ್ಟ್ ಅದಾವು, ಅಲ್ಲಿ 9 ಅಭ್ಯರ್ಥಿಗಳು ಸಿಕ್ಕರಂದ್ರೂ ಕೂಡ ಇನ್ನು ಫಿಸಿಕಲ್ ಪಾಸ್ ಆದವ್ರು ಇದ್ರಂದ್ರೆ ಒಟ್ಟರದ್ದು ಚೆಕ್ ಮಾಡಬೇಕ್ರಿ ಅವರು, ತಿಳಿತಲ್ಲ? ಅದಕ್ಕಾಗಿ ಅವ್ರದ್ದು ಮುಗಿ ಮಟ್ಟ ಸ್ವಲ್ಪ ಲೇಟ್ ಡಿಲೇ ಆಕತ್ರಿ. ಏನೋ ಒಂದು ಅಪ್ಡೇಟ್ ಬಂದರೂ ಕೂಡ ನಮ್ಮ ಗ್ರೂಪ್ನಾಗ ಹಾಕ್ತಿರ್ತೀವಿ, ಅದಕ್ಕಾಗಿ ಗ್ರೂಪಿಗೆ ಜಾಯ್ನ್ ಆಗಿರಿ ಟೆಲಿಗ್ರಾಮ್ ಗ್ರೂಪಿಗೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ ರೀ. ಇನ್ನೇನು ಕೆಲವೊಂದು 15ರಿಂದ 20 ದಿನದೊಳಗೆ ಈಗ ಫಸ್ಟಿಗೆ ಬರೋದು ಯಾವುದಪ್ಪ ಅಂದ್ರೆ ಮೆಸ್ಕಾಮ್ದು ಫಸ್ಟ್ ರಿಸಲ್ಟ್ ಬರುವ ಸಾಧ್ಯತೆ ಐತ್ರಿ. 1:1 ಮೆಸ್ಕಾಮ್ ಬರುತ್ತೆ. ಮೆಸ್ಕಾಮ್ ಆದಮೇಲೆ ಬೆಸ್ಕಾಮ್ದು ಸ್ವಲ್ಪ ಲೇಟ್ ಆಗ್ಬೋದು ರೀ, ಹೆಸ್ಕಾಮ್ದು ಒಂದು ಬರುತ್ತೆ ರೀ. ಇವೆಲ್ಲ ಬಂದಮೇಲೆ ಫೈನಲ್ 1:1 ಬಿಡ್ತಾರೆ. ಆಲ್ಮೋಸ್ಟ್ ಎಲ್ಲ ನೀವು ಈ ವರ್ಷದಾಗ ND ಅನ್ಗೋಡ ಜಾಯ್ನ್ ಆಗೋ ಸಾಧ್ಯತೆ ಐತ್ರಿ. ಇಲ್ಲಪ್ಪ ಅಂದ್ರೆ ಈ ತಿಂಗಳದ NDಗೆ ಜಾಯ್ನ್ ಆಗಲಿಲ್ಲ ಅಂದ್ರೆ ಒಮ್ಮೆ ನೀವು ಹೋಗೋದು ಮೇ ಮಟ್ಟ ಜಗ್ಬೇಕಾಗ್ತದೆ ರೀ. ಲಿಸ್ಟ್ ಎಲ್ಲ ಬಿಡ್ತಾರೆ, ಫೈನಲ್ ಬಿಡ್ತಾರೆ, ನಿಮ್ಮ ಜಾಯ್ನಿಂಗ್ ಲೆಟರ್ ಡಿಲೇ ಮಾಡ್ಕೋತ ಹೋಗ್ಬಿಡ್ತಾರೆ ರೀ. ಫೈನಲ್ ಬಿಡ್ತಾರೆ ರೀ, ಫೈನಲ್ ಈ ವರ್ಷದ ಒಳಗೆ ಬಿಡ್ತಾರೆ ಎಲ್ಲ ನೀವು ಅಂತೇಳಿ ಫಿಕ್ಸ್ ಹಾಕಿರಿ, ಬಟ್ ಜಾಯ್ನಿಂಗ್ ಲೇಟ್ ಮಾಡೋ ಸಾಧ್ಯತೆ ಐತ್ರಿ. ಯಾಕಂದ್ರೆ ಸರ್ಕಾರ ಖಜಾನೆ ಒಳಗೆ ಅಮೌಂಟ್ ಇಲ್ಲ, ಇಷ್ಟ ರೀ.
ಇನ್ನು ಹೊಸ ನೇಮಕಾತಿಗೂ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ನೇಮಕಾತಿ ಅಂತೂ ಜೂನ್ ಜುಲೈ ಮಟ್ಟ ಅಂತೂ ಯಾವುದೇ ನೇಮಕಾತಿ ಆಗಂಗಿಲ್ಲ ರೀ KPTCLದು. ಅದಾದಮೇಲೆ ಹೊಸ ನೇಮಕಾತಿ ಆಗ್ತಾವೆ ರೀ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಆಲ್ರೆಡಿ ನಾವು ನಿಮ್ಮದು ಕಟಾಪನ್ನು ಯಾವ ರೀತಿ ಚೆಕ್ ಮಾಡ್ಕೋದು, ಈ ಸೆಲೆಕ್ಷನ್ ಆಗುತ್ತೆ ಇಲ್ಲ ಅಂತೇಳಿ ವಿಡಿಯೋ ಕೂಡ ಮಾಡಿದ್ವಿ. ಅದನ್ನು ವಿಡಿಯೋ ನೋಡಿಲ್ಲ ಅಂದ್ರೆ KPTCL cut off job alert Kannada ಅಂತ ಹೊಡೀರಿ, ವಿಡಿಯೋ ಬರ್ತಾವೆ. ಸಂಪೂರ್ಣವಾಗಿ ನೋಡಿಕೊಂಡು ನಿಮ್ಮದು ಸೆಲೆಕ್ಷನ್ ಆಗುತ್ತೆ ಇಲ್ಲ. ಸೆಲೆಕ್ಷನ್ ಆಗದೇ ಇರುವ ಪಕ್ಷದಲ್ಲಿ ಅಥವಾ ಆಗೋದಿಲ್ಲ ಅಂತೇಳಿ ನಿಮ್ಗೆ ಗೊತ್ತಾಯ್ತಪ್ಪ ಅಂದ್ರೆ ಪೊಲೀಸ್ ನೇಮಕಾತಿ ಆಗತ್ತದ ರೀ, SDA ನೇಮಕಾತಿ ಆಗೈತಿ. ಈಗ SDA ಮತ್ತು ಹೊಸ ನೇಮಕಾತಿ ರೀ 590, ಅದು 708 ಅಲ್ದ 591 ನೇಮಕಾತಿ ಆಗತ್ತೈತಿ ರೀ. ಮತ್ತು ಇದ್ರ ಜೊತೆಗೆ ಪೊಲೀಸ್ ಆಕತಿ. ಮತ್ತು ಈಗ ಟೀಚರ್ಸ್ TETದು ಎಕ್ಸಾಮ್ ಬರಾಕತ್ತಾರ, B.Ed ಮುಗಿಸಿದಾರೆ ರೀ. ಅದು B.Ed ಇದ್ದಾರೋ ಅದನ್ನು ಕೂಡ ಮಾಡ್ಕೊರಿ. ಒಟ್ಟು ಸಾಕಷ್ಟು ಹುದ್ದೆಗಳು ಕರೆಯಾಕತ್ತಾರ ರೀ. NTPC ಕರೆದಾರ ರೀ, ಮತ್ತು ಅವಕ್ಕಾದ್ರೂ ಕೂಡ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿರಿ. ತೇತಲ ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.